ಹೆಸರು ಮಾಳಿಂಗರಾಯ ಮಾಳು ನಿಪ್ನಾಳ ಆತನ ಹೆಸರು ಕೇಳಿದಾಗ ನನಗ್ ಬಹಳ ಖುಷಿ ಅನಿಸ್ತು ಪ್ರಥಮದೊಳಗೆ ಅವರು ಡೊಳ್ಳಿನ ಹಾಡಿನ ಕಲಾವಿದನಾಗಿ ಮಾಳಿಂಗರಾಯ ಅಮೋಘಿದ್ಧ ಈ ಭಾಗದ ಎಲ್ಲ ಕಲೆಯನ್ನು ಕೂಡ ಹಾಡಿ ಹೊಗಳಿ ಬೆಳೆಸಿ ಇವತ್ತು ಅಪಾರ ಸಂಖ್ಯೆಯ ಅಭಿಮಾನಿ ಬಳಗವನ್ನ ಗಳಿಸಿ ಇವತ್ತು ಹುಟ್ಟು ಹಬ್ಬ ಆಚರಣೆ ಮಾಡಿಕೊಳ್ಳ ಇವತ್ತಿನ ಹುಟ್ಟು ಎಷ್ಟು ವಿಭಿನ್ನವಾಗಿ ಐತತ್ತಂದ್ರ ಯಾರೋ ರಾಜಕಾರಣಿಗಳು ಹುಟ್ಟು ಹಬ್ಬ ಮಾಡಿಸ್ಕೊತರಂತರ ನಾವೇನು ಅಚ್ಚರಿ ಪಡುವಂಗಿರಂಗಿಲ್ಲ ಬೆಂಗಳೂರು ಭಾಗದ ಕಲಾವಿದರ ಹುಟ್ಟು ಹಬ್ಬ ಮಾಡ್ಕೋತಾರತ್ತಂದ್ರ ನಾವೇನು ಅಚ್ಚರಿ ಪಡುವಂಗಿರಂಗಿಲ್ಲ ಆದ್ರ ಬೆಳಗಾವಿ ಜಿಲ್ಲೆಯ ಒಂದು ಸಣ್ಣ ಹಳ್ಳಿಯ ಮೂವತ್ತೊಂದು ವರ್ಷದ ಒಬ್ಬ ಯುವಕ ಸಾವಿರಾರು ಅಭಿಮಾನಿಗಳನ್ನ ಸೇರಿಸ್ಕೊಂಡು ಈ ಕರ್ನಾಟಕದ ಪ್ರಸಿದ್ಧ ಸ್ವಾಮೀಜಿಗಳನ್ನ ಕರೆಸ್ಕೊಂಡು ಅಪಾರ ಸಂಖ್ಯೆಯ ಕಲಾವಿದರನ್ನ ಕರೆಸ್ಕೊಂಡು ಇಂತ ಒಂದು ವಿಜೃಂಭಣೆಯಿಂದ ಬರ್ತಡೆ ಹುಟ್ಟು ಹಬ್ಬನ ಅಂದ್ರ ಇದಕ್ಕಿಂತಲೂ ದೊಡ್ಡ ಯಶಸ್ಸು ಮತ್ ಇಲ್ಲ ಅಂತ ನಾನ್ ತಿಳ್ಕೊಂಡೇನೆ ಈ ಯಶಸ್ಸು ಇಷ್ಟಕ್ಕೆ ಸೀಮಿತ ಆಗಬಾರದು ಯಾಕೆ ಇಷ್ಟಕ್ಕೆ ಸೀಮಿತ ಆಗಬಾರ್ದು ಈ ಕಲಾವಿದನ ಹಿಂದ ಬಹಳ ಜನರ ಶಕ್ತಿ ಅದ ನಮ್ಮ ಬಬಲಾದಿಯ ಸಿದ್ದು ಅಪ್ಪಾಜಿ ಅವರಾಗಿರ್ಬೋದು ಮಾದೇವಣ್ಣ ಗೋಡೇರವರಾಗಿರ್ಬೋದು ಸೂರಜ್ ಅವರಾಗಿರ್ಬೋದು ವೇದಿಕೆ ಮೇಲೆ ಆಶೀನರಾಗಿರ್ತಕ್ಕಂತ ಪೂಜ್ಯರನ್ನು ಹಿಡ್ಕೊಂಡು ಎಲ್ಲ ಗಣ್ಯರ ಸಹಕಾರ ಆಶೀರ್ವಾದ ಯಾವತ್ತಿಗೂ ಕೂಡ ಈ ಕಲಾವಿದನ ಮ್ಯಾಲ ಇರ್ತೈತಿ ಕೇವಲ ಕರ್ನಾಟಕ ಅಷ್ಟೇ ಅಲ್ಲದೆ ದೇಶದೊಳಗ ಹೆಸರು ಮಾಡುವಂತ ಕಲಾವಿದ ಆ ಮಾಳು ನಿಪ್ನಾಳ ಆಗ್ಲಿ ಅಂತೇಳಿ ಭಕ್ತಿಯಿಂದ ಆಶೀರ್ವಾದವನ್ನ ಮಾಡಿ ಇವತ್ತು ಈ ಅಭಿಮಾನಿ ಬಳಗ ಇನ್ನಷ್ಟು ಹೆಚ್ಚಿಗೆ ಆಗ್ಲಿ ಈ ಭಾಗದ ಸೊಗಡನ್ನ ಈ ಭಾಗದ ತಾಕತ್ತಣ್ಣ ಇಡೀ ಭಾರತ ದೇಶಕ್ಕೆ ತಲುಪಿಸುವಂತ ಶಕ್ತಿ ಆ ಮಾಳಿಂಗರಾಯರಿಗೆ ಸಿಗ್ಲಿ ಅಂತೇಳಿ ಭಕ್ತಿಯಿಂದ ಆಶೀರ್ವಾದವನ್ನ ಮಾಡಿ ಯಾಕಂದ್ರ ನಮ್ಮ ದೇವ್ ಅಣ್ಣವರು ಎಲ್ಲಾ ಕಾರ್ಯಕ್ರಮದೊಳಗೆ ಒಂದು ಹಾರ ತಂದು ಹಾಕ್ತಾರೆ ಅದ ಹಾರ ಹೆಂಗ ಹೆಂಗಂದ್ರ ಹಾಕೊಂಡವ್ರಿಗೆ ಗೊತ್ತಿರ್ತದ ಅಣ್ಣ ಹಾಕತ್ತಿದ್ರು ಹಾರ ಹಾಕಿ ಅವ್ರು ಹೋಗ್ಬಿಟ್ರಿ ನಮ್ ಹೆಡಕ್ ಅಜ್ಜ ಆಗೈತಂದ್ರ ಈ ಭಾಗದ ಎಲ್ಲ ಕಲಾವಿದರನ್ನ ಸ್ವಂತ ತಣ್ಣ ಅಣತಂಬ್ರಂತ ತಿಳ್ಕೊಂಡು ನಮ್ಮ ಒಡ ಹುಟ್ಟಿದವ್ರಂತೂ ತಿಳ್ಕೊಂಡು ಅವ್ರಿಗೆ ಏನೇ ಕಷ್ಟ ಬಂದ್ರು ಅವ್ರಿಗೆ ಏನೇ ತೊಂದರೆ ಬಂದ್ರು ನಾನಿದೀನಿ ನಿಮ್ ಹಿಂದ ಅಂತೇಳಿ ಎಲ್ಲ ಕಲಾವಿದರನ್ನ ಬೆಂಡ ತಟ್ಟಿ ಬೆಳೆಸುವಂತ ಆ ಮಾದೇವಣ್ಣವ್ರಿಗೆ ಕೂಡ ಜೋರಾಗಿ ಚಪ್ಪಾಳಿಯನ್ನು ತಟ್ಟಿ ನಾವು ಗೌರವಿಸಬೇಕು ಯಾಕಂದ್ರ ಒಂದು ಮರ ಒಂದು ಮರ ನೆರಳು ಕೊಡಬೇಕಾಗಿತ್ತಂದ್ರ ಹಣ್ಣು ಕುಡಬೇಕಾಗಿತ್ತಂದ್ರ ಹೂ ಕೊಡಬೇಕಾಗಿತ್ತಂದ್ರ ಅದಕ್ಕೆ ನೀರ್ ಹೇರೆಯವರ ಬಹಳ ಪಾತ್ರ ಇರ್ತದ ಆ ಗಿಡಕ್ಕೆ ಯಾರು ನೀರ್ ಹಾಕ್ಯಾರಂತ ಯಾರು ನೋಡಂಗಿಲ್ಲ ಆದ್ರೆ ಈ ಮಠ ಈ ಮರ ಹೆಮ್ಮರವಾಗಿ ಬೆಳ್ದದ ಈ ಮರಕ್ಕೆ ನೀರ್ ಹಾಕಿ ಬೆಳೆಸಿರ್ತಕ್ಕಂತ ಈ ಭಾಗದ ಎಲ್ಲ ಅಭಿಮಾನಿಗಳಿಗೂ ಹಾಗೆ ಇವನನ್ನ ಸಹಕಾರ ಕೊಟ್ಟು ಇವನ ಹಾಡುಗಳಿಗೆ ಜಯಕಾರವನ್ನು ತುಂಬಿ ಪ್ರೋತ್ಸಾಹವನ್ನು ತುಂಬಿ ಉತ್ತರ ಕರ್ನಾಟಕ ಭಾಗದ ಶಕ್ತಿಯನ್ನ ಕರ್ನಾಟಕದ ಗಲ್ಲಿ ಗಲ್ಲಿಗಳಲ್ಲಿ ಮುಡಿಸಿರ್ತಕ್ಕಂಥ ಈ ಭಾಗದ ಎಲ್ಲ ಜನತೆಗೂ ಆ ಭಕ್ತಿಯಿಂದ ಆಶೀರ್ವದಿಸಿ ಇವತ್ತಿನ ಮೂವತ್ತೊಂದನೇ ವರ್ಷಕ್ಕೆ ಕಾಲಿಡುವಂತ ಮಾಳು ನಿಪ್ನಾಳ್ವರ ಜೀವನ ಅತ್ಯಂತ ಉಜ್ವಲವಾಗಲಿ ಅದೇ ರೀತಿಯಾಗಿ ಒಂದು ಕಲಾ ಸಿಂಚನ ಒಂದು ತಂಡ ಬಹಳ ಆತ್ಮೀಯರು ಶ್ರೀಮಠದ ಭಕ್ತರಾಗಿರತಕ್ಕಂತ ಗೋಪಾಲ್ ಇಂಚಗೇರಿ ಗೋಪಾಲ್ ಹೂಂಗಾರ್ ಆ ಇಬ್ಬರು ಕಲಾವಿದರನ್ನ ನೆನ್ಸ್ಕೋಬೇಕು ಬಹಳ ಬಡತನದೊಳಗೆ ಬೆಳೆದವ್ರು ನಾವ್ರನ್ನ ಸಣ್ಣವ್ರಿದ್ದ ಹುಡ್ಕೊಂಡು ನೋಡ್ಕೊತ ಬಂದೇವಿ ಯಾಕಂದ್ರೆ ನಾವು ಬಿಜಾಪುರ ಭಾಗಕ್ಕೆ ಬರಬೇಕಾಗಿತ್ತಂದ್ರ ಮೂಲ ಕಾರಣ ಅವ್ರ ಹಿರಿಯಾರ ಈ ಭಾಗಕ್ಕೆ ಬಹಳ ಭಕ್ತಿಯನ್ನು ತೋರಿಸಿ ಪ್ರೀತಿಯನ್ನು ತೋರಿಸಿ ನಮ್ಮನ್ನು ಬಿಜಾಪುರ ಭಾಗಕ್ಕೆ ಕರ್ಕೊಂಡು ಬಂದು ಇವತ್ತಿನ ದಿನ ಒಂದು ಬಡತನದೊಳಗ ಬಂದ್ರು ಕೂಡ ಈ ಭಾಗದ ಎಲ್ಲಾ ಕಲಾವಿದರಿಗೂ ಆಶ್ರಯ ಕೊಟ್ಟು ಅವಕಾಶವನ್ನ ಕೊಟ್ಟು ಎಲೆಮರೆ ಕಾಯಿಗಳಂತಿರ್ತಕ್ಕಂತ ಆ ಕಲಾವಿದರನ್ನ ದೊಡ್ಡ ದೊಡ್ಡ ವೇದಿಕೆಗಳನ್ನ ಕೊಟ್ಟು ಇವತ್ತು ಬೆಂಗಳೂರೊಳಗೆ ನಿಂತ್ಕೊಂಡು ಸಾವಿರಾರು ಅಭಿಮಾನಿಗಳನ್ನ ಗಳಿಸುವಂತ ಶಕ್ತಿ ಆ ಕಲಾ ಶಿಕ್ಷಣದ ತಂಡದವರಿಗೂ ಕೂಡ ಅದು ಈ ಭಕ್ತಿ ಪೂರ್ವಕವಾಗಿ ವಂದಿಸಿ ಇವತ್ತ ಬಹಳ ಜನ ಇವತ್ತು ಮಾತಾಡುವಂತ ಸಂದರ್ಭ ಅಲ್ಲ ಎಲ್ಲ ಕಲಾವಿದರು ತಮ್ಮ ಕಲೆಯನ್ನ ಯಾಕಂದ್ರ ಕಲಾವಿದರು ಅಂತಂದ್ರ ಆ ಜಾನಪದ ಅಂತಂದ್ರ ಬೇರೆ ರೀತಿ ಐತಿ ಇವತ್ತಿನ ದಿನ ಆ ಜಾನಪದ ಯಾವುದನ್ನ ಎಷ್ಟರ ಮಟ್ಟಕ್ಕೆ ತಗೋಬೇಕು ಅಷ್ಟ ತಗೋಬೇಕು ಇವತ್ತಿದ ಮನೋರಂಜನೆ ಕಾರ್ಯಕ್ರಮ ಇದು ಮನ್ಸಿಗೆ ತಗೊಳೋಂತ ಕಾರ್ಯಕ್ರಮ ಅಲ್ಲ ಮನ್ಸಿಗೆ ತಗೊಳಂತ ಕಾರ್ಯಕ್ರಮ ಬೇರೆ ಇರ್ತಾವ ಯಾಕಂದ್ರೆ ಪರಮ ಪೂಜ್ಯರ ನುಡಿಗಳು ಇರ್ತಾವ ಬಬಲಾದಿ ಆಚಾರ ಬೆಂಕಿ ನುಡಿ ಇರ್ತಾವ ಅವೇನದ್ರ ಮನಸ್ಸಿಗೆ ತಗೊಳೋಂತವ್ ಇರ್ತಾವ ಕಲಾವಿದರ ಕಲೆಯಣ್ಣ ಇವತ್ತಿರದ ನೀವು ಕೂತು ಮಜಾ ಮಾಡಿ ಆ ಕಲೆಯನ್ನ ಇಲ್ಲೇ ಬಿಟ್ಟು ಹೋಗ್ಬೇಕು ನೀವು ಏನು ತಲೆ ಆಗಿಟ್ಕೊಂಡು ಹೋಗ್ಬೇಕಂದ್ರ ಈ ಭಾರತ ದೇಶದ ಸಂಸ್ಕೃತಿ ಏನದ ಈ ನಾಡಿನ ಶರಣರ ತತ್ವಗಳಿಂದ ಇದ್ದಾವಲ್ಲ ಅದನ್ನ ನಮ್ಮ ಜೀವನದೊಳಗೆ ಅಳವಡಿಸ್ಕೊಂಡು ಕಲೆಯಣ್ಣ ಇವತ್ತಿನ ಇವತ್ತು ಎಂಜಾಯ್ ಮಾಡಿ ಮಜಾ ಮಾಡಿ ಇದನ್ನ ಇಲ್ಲೇ ಬಿಟ್ಟು ಹೋಗಿ ಎಲ್ಲಾ ಕಲಾವಿದರು ಬದುಕು ಬಂಗಾರ ಆಗಲಿ ಅವರೆಲ್ಲರಿಗೂ ಕೂಡ ಆ ಭಗವಂತ ಮಾಳಿಂಗರಾಯ ಬೀರಲಿಂಗೇಶ್ವರ ಬಬಲಾದಿ ಅಜ್ಜನ ಆಶೀರ್ವಾದ ಎಲ್ಲಾ ಕಲಾವಿದರ ಮ್ಯಾಗಿರ್ಲಿಂತೇಳಿ ಭಕ್ತಿಯಿಂದ ಆಶೀರ್ವದಿಸಿ ಮತ್ತೊಮ್ಮೆ ಮೊಗದೊಮ್ಮೆ ಆ ಮಾಳಿಂಗರಾಯ ನಿಪ್ನಾಳ್ ಅವರಿಗೆ ಮೂವತ್ತೊಂದನೇ ವರ್ಷದ ಜನ್ಮದಿನದ ಆರ್ಥಿಕ ಶುಭಾಶಯಗಳನ್ನ ಭಕ್ತಿಯಂತ್ರ ಸಲ್ಲಿಸಿ ನನ್ನೆರಡು ಮಾತಿಗೆ ವಿರಾಮ ಕೊಡ್ತೇನೆ ಸರ್ವರಿಗೆ ಭಕ್ತಿಯ ಶರಣಾರ್ಥಿಗಳು ಪ್ರಯತ್ನ ಪಟ್ಟರೆ ಫಲ ಖಂಡಿತ ಎಂಬಂತೆ ಮಾತನ್ನ ಆಡಿರುವ ಶಿವಾಯಪಿಬ್ರಹ್ಮಣಿ ನಮಃ ಸರ್ವ ಪ್ರಥಮದಲ್ಲಿ ಎನ್ ಆರಾಧ್ಯ ಗುರುವರಯ ಬೀರಲಿಂಗೇಶ್ವರರನ್ನ ಮಹಿಮಾ ಪುರುಷ ಮಹಾತ್ಮ ಮಾಳಿಂಗರಾಯರನ್ನ ಈ ನಾಡಿನ ಬಸವಾದಿ ಶಿವಶರಣರ ಪವಿತ್ರ ಸನ್ನಿಧಾನಕ್ಕೆ ಭಕ್ತಿಯಿಂದ ಶರಣೆಂದು ಈ ಗ್ರಾಮದ ಆರಾಧ್ಯ ದೈವಗಳ ಪವಿತ್ರ ಸನ್ನಿಧಾನಕ್ಕೆ ಶಿರಸಾಷ್ಟಾಂಗ ಭಕ್ತಿಯ ನಮಸ್ಕಾರಗಳನ್ನ ಭಕ್ತಿಯಿಂದ ಸಮರ್ಪಿಸಿ ಮೂವತ್ತೊಂದನೆಯ ವಸಂತಕ್ಕೆ ಕಾಲಿಡುವ ಉತ್ತರ ಕರ್ನಾಟಕ ಭಾಗದ ಜನಪ್ರಿಯ ಜಾನಪದ ಕಲಾವಿದ ನಾಳ್ ಮಾಳು ನಿಪ್ನಾಳ್ ಅವರ ಜನ್ಮದಿನದ ಈ ಸಮಾರಂಭದ ವೇದಿಕೆ ಮೇಲೆ ದಿವ್ಯ ಸಾನ್ನಿಧ್ಯವನ್ನ ಪರಮ ಪರಮಪೂಜ್ಯ ಸಿದ್ದರಾಮಾನಂದ ಅಜ್ಜ ಬಬಲಾದಿಯ ಪರಮಪೂಜ್ಯರ ಪರಮ ಪಾವನ ಸನ್ನಿಧಾನಕ್ಕೆ ಭಕ್ತಿಯಿಂದ ಶರಣೆಂದು ಇನ್ನೋರ್ವ ಪರಮ ಪೂಜ್ಯರು ಕಲಾವಿದರನ್ನ ಬೆಳೆಸುವಂತ ಪರಂಪೂಜರಾಗಿರ್ತಕ್ಕಂಥ ಮುರುಗೇಂದ್ರ ಮಹಾಸ್ವಾಮೀಜಿಗಳಿಗೂ ಕೂಡ ಭಕ್ತಿಯ ಶರಣಾರ್ಥಿಗಳನ್ನ ಭಕ್ತಿಯಿಂದ ಸಮರ್ಪಿಸಿ ದರೀಕಾನಂದಾಚಾರ್ಯೂ ಕೂಡ ಭಕ್ತಿಯ ಶರಣಾರ್ಥಿಗಳನ್ನ ಸಮರ್ಪಿಸಿ ಸಿದ್ದು ಗಜು ಅಪ್ಪಾಜಿ ಅವರಿಗೂ ಕೂಡ ಶರಣಾರ್ಥಿಗಳನ್ನ ಹೇಳಿ ವೇದಿಕೆಯ ಮೇಲೆ ಆಶನ್ನರಾಗಿರ್ತಕ್ಕಂಥ ಎಲ್ಲ ಹರ ಗುರು ಚರಮೂರ್ತಿಗಳ ಪರಮ ಪಾಪನ ಸನ್ನಿಧಾನಕ್ಕೆ ಶರಣೆಂದು ವೇದಿಕೆ ಮೇಲೆ ಆಶೀನರಾಗಿರ್ತಕ್ಕಂಥ ಸರ್ವರನ್ನ ಶರಣಾರ್ಥಿ ಸಮರ್ಪಿಸಿ ವೇದಿಕೆಯ ಮುಂಭಾಗದಲ್ಲಿ ಆಶೀನರಾಗಿರ್ತಕ್ಕಂಥ ಎಲ್ಲ ಕಲಾ ಅಭಿಮಾನಿಗಳಿಗೂ ಶರಣು ತಾಯಿ ತಂದೆಯರಿಗೂ ಅನಂತ ಕೋಟಿ ಶರಣು ಶರಣಾರ್ಥಿಗಳು ಶರಣು ಶರಣಾರ್ಥಿ ನಮಗೊತ್ತದ ಯಾರಿಗೂ ಪ್ರವಚನ ಕೇಳುವಟ ಪುರುಸುತ್ತಿಲ್ಲ ಉಪದೇಶ ಮಾಡಿದ್ರೆ ಉಪಾದರ ಅನಿಸ್ತೈತಿ ನಿಮಗೆಲ್ಲ ಇವತ್ತು ಯಾಕಂದ್ರೆ ಅಂತಿಂತ ಕಲಾವಿದರು ಇವತ್ತು ಬಂದಾರ ಆ ಕಲಾವಿದರ ಕಲೆಯನ್ನ ಕಾಣೋದಕ್ಕೋಸ್ಕರವಾಗಿ ಬಹಳ ಜನ ಇವತ್ತಿನ ದಿನ ಸೇರಿದ್ದೀರಿ ಅಷ್ಟೇ ಅಲ್ಲದೆ ಈ ಉತ್ತರ ಕರ್ನಾಟಕ ಭಾಗವನ್ನ ಬಹಳ ಆದಿ ಕಾಲದಿಂತರೂ ಕೂಡ ಈ ಭಾಗದ ಜನಪದ ಈ ಭಾಗದ ಕಲೆ ಸಂಸ್ಕೃತಿ ಅನ್ನುವಂತಹದು ಬಹಳ ಶ್ರೇಷ್ಠವಾಗಿರ್ತಕ್ಕಂತಹದ್ದು ಹಂತದರಲ್ಲಿ ಇತ್ತೀಚಿನ ದಿನಮಾನದೊಳಗೆ ಈ ಸಿನಿಮಾ ಇಂಡಸ್ಟ್ರಿಗಳು ಬೆಂಗಳೂರು ಭಾಗದಾಗಿದ್ದು ಬೆಂಗಳೂರೊಳಗಿನ ಕಲಾವಿದರ ತಂದ್ರ ಇಡೀ ಕರ್ನಾಟಕದ ತುಂಬಾ ಬಹಳ ಅಭಿಮಾನಿಗಳನ್ನ ಗಳಿಸಿರ್ತಿದ್ರು ಬಹಳ ಜನರು ಅವರು ಬಂದ್ರು ಸೇರ್ತಿದ್ರು ಅಂತ ಒಂದು ಕಾಲ ಇತ್ತು ಆದ್ರೆ ಆ ಕಾಲವನ್ನ ಸರಿಸಿ ಈ ಉತ್ತರ ಕರ್ನಾಟಕದ ಎಲೆಮರೆಯ ಕಾಯಿಗಳಂತಿರ್ತಕ್ಕಂತಹ ಕಲಾವಿದರು ಈ ಡಿಜಿಟಲ್ ಮೀಡಿಯಾ ಈ ಸಾಮಾಜಿಕ ಜಾಲತಾಣ ಬಂದ ಮ್ಯಾಗ ಎಂತಿಂತ ಕಲಾವಿದರು ಹೊರಗೆ ಬಂದ್ರಂದ್ರ ಇವತ್ತು ಅದಕ್ಕೆ ಒಂದು ಉದಾಹರಣೆ ಮಾಳು ನಿಪ್ನಾಳ ಎಲ್ಲೇ ಬೆಳಗಾವಿ ಜಿಲ್ಲೆ ಇರತಕ್ಕಂತ ಒಂದು ಸಣ್ಣ ಹಳ್ಳಿಯ ಕಲಾವಿದ ಅವನು ತಯಾರ ಮಾಡಿ ಯೂಟ್ಯೂಬ್ ಒಳಗೆ ಒಂದು ಹಾಡ ಅಪ್ಲೋಡ್ ಮಾಡಿದ್ರ ಬಹುತೇಕ ಆ ದಕ್ಷಿಣ ಕರ್ನಾಟಕ ಭಾಗದೊಳಗಿರ್ತಕ್ಕಂತ ಸಿನಿಮಾ ಇಂಡಸ್ಟ್ರಿಯವರು ಅವನಿಗೆ ಬಂದಿರತಕ್ಕಂತ ವ್ಯೂಸ್ ನೋಡಿ ಗಾಬರಿ ಅಂತ ಅದಕ್ಕೆ ಶಕ್ತಿ ಏನಂತಂದ್ರ ಈ ಉತ್ತರ ಕರ್ನಾಟಕ ಭಾಗದ ಗಂಡು ಮೆಟ್ಟಿನ ನಾಡಿನ ಆ ಕಲೆ ಸಂಸ್ಕೃತಿ ಈ ಭಾಗದ ಆ ಹಳ್ಳಿಯ ಸೊಗಡನ್ನ ಕರ್ನಾಟಕದ ಮೂಲೆ ಮೂಲೆಗಳಲ್ಲಿ ತಲುಪಿಸಿರ್ತಕ್ಕಂಥ ಆ ಪುಟ್ಟ ಕಲಾವಿದ ಇವತ್ತು ದೊಡ್ಡ ಮಟ್ಟಕ್ಕೆ ಬೆಳೆಸಿರ್ತಕ್ಕಂಥವ್ರು ನೀವೆಲ್ಲ ಈ ಭಾಗದ ಜನ ಅಂತ ನಾನ್ ಬಾಳ ಹೆಮ್ಮೆಯಿಂದ ಹೇಳ್ತೀನಿ ಒಂದಿಟ್ಟು ಮುಂದಕ್ಕೆ ಬಾರ್ಬಾರ ಬಾಯ್ ಹಜರ ಹಸಿರ್ ತಗೋ ಬಾಯ್ ಕಡೆ ಮುಂದಕ್ಕೆ ಎಷ್ಟ್ ದಿನ ಹಂಗ ಹಿಂದ ನಡ್ರವನಿ ಇವತ್ತಿನ